Rashtra Kranti ನ್ಯೂಸ್ಗೆ ಸ್ವಾಗತ. ನೂರು ದಿನ ಮನರೇಗಾ ಕೆಲಸ ಕಲ್ಪಿಸಿ ಎಂದು ಪಿಡಿಓ ಮತ್ತು ಅಧ್ಯಕ್ಷರಿಗೆ ಹಕ್ಕೊತ್ತಾಯ ಪತ್ರ ಕೊಡುವುದರೊಂದಿಗೆ ಪಟ್ಟು ಹಿಡಿದ ಗ್ರಾಮಸ್ಥರು. ಸರ್ಕಾರದ ನಿಯಮದ ಪ್ರಕಾರ ಪ್ರತಿ ಜಾಬ್ ಕಾರ್ಡ್ಗೆ ನೂರು ದಿನ ಕೆಲಸ ಕೊಡಬೇಕೆಂದು ಆದೇಶ ಇದ್ರೂ ಕೂಡ ಕೇವಲ ಕೆಲವೇ ಕೆಲವು ದಿನಗಳು ಮಾತ್ರ ಕೆಲಸ ಕೊಡುವ ಪಿಡಿಓ ಮೇ ಹನ್ನೆರಡರಂದು ಸೋಮವಾರ ನೂರು ದಿನ ಕೊಡಲೇಬೇಕು ಎಂದು ಗ್ರಾಮ ಪಂಚಾಯಿತಿ ಪಿಡಿಓ ಮತ್ತು ಅಧ್ಯಕ್ಷರಿಗೆ ತರಾಟೆಗೆ ತೆಗೆದುಕೊಂಡ ಗ್ರಾಮಸ್ಥರು. ಹೌದು ಪ್ರಿಯ ವೀಕ್ಷಕರೇ, ಇದು ಎಲ್ಲಿ ಅಂತೀರಾ? ಗದಗ ಜಿಲ್ಲೆ ರೋಣ ತಾಲೂಕು ಜಕ್ಕಲಿ ಗ್ರಾಮದಲ್ಲಿ ಅಭಿವೃದ್ಧಿ ಮರೀಚಿಕೆ ಜೊತೆಗೆ ಬಡ ಕೂಲಿ ಕಾರ್ಮಿಕರಿಗೆ ನೂರು ದಿನ ಕೆಲಸ ಕೊಡದ ಪಿಡಿಒಗೆ ಗ್ರಾಮದ ಪ್ರಜ್ಞಾವಂತ ಯುವಕರು ಮತ್ತು ಮಹಿಳೆಯರು ಸರ್ಕಾರದ ನಿಯಮದ ಪ್ರಕಾರ ಪ್ರತಿ ಜಾಬ್ ಕಾರ್ಡಿಗೂ ನೂರು ದಿನ ಕೆಲಸ ಕೊಡಲೇಬೇಕು. ನೂರು ದಿನ ಕೆಲಸ ಕೊಡದೇ ಇದ್ದಲ್ಲಿ ಗ್ರಾಮ ಪಂಚಾಯಿತಿಯ ಪಿಡಿಒ ಎಸ್ ಎಸ್ ರಿತ್ತಿ ಮತ್ತು ಪಂಚಾಯಿತಿಯ ಅಧ್ಯಕ್ಷರೇ ಗಂಗವ್ವ ಜಂಗಣ್ಣವರ್ ಹಾಗೂ ಸದಸ್ಯರು ಹೊಣೆಗಾರರು ಅಂತ ಗ್ರಾಮದ ಯುವಕರು ಹಕ್ಕೊತ್ತಾಯ ಪತ್ರವನ್ನ ಸಲ್ಲಿಸಿದ್ರು. ಇದೇ ಸಂದರ್ಭದಲ್ಲಿ ಶಿಕ್ಷಕ ನಿಂಗರಾಜ್ ತುರಾಯತ್, ಶರಣಪ್ಪ ಕೋರಿ, ಮಂಜುನಾಥ್ ತೋಟದ್, ಹನುಮಂತ್ ಮಾದರ್, ಅನಿಲ್ ಕುಮಾರ್ ತಳವಾರ್, ಮಂಜು ವಾಲಿ, ರಾಘವೇಂದ್ರ ನರಿ, ಆನಂದ್ ಕೊಪ್ಪದ್, ಗ್ರಾಮದ ಇನ್ನೂ ಅನೇಕರು ಉಪಸ್ಥಿತರಿದ್ರು. ಈ ಜಕ್ಕಲಿ ಗ್ರಾಮದಲ್ಲಿ ಸಮಸ್ಯೆಯ ಸುರಿಮಳೆ ವೀಕ್ಷಕರೇ. ಅಭಿವೃದ್ಧಿಯ ರುಚಿನೇ ಗೊತ್ತಿರದ ಜನಪ್ರತಿನಿಧಿಗಳನ್ನು ಛೀಮಾರಿ ಹಾಕಿದ ಗ್ರಾಮಸ್ಥರು ಗ್ರಾಮದಲ್ಲಿ ಈ ಅಕ್ರಮ ವಿಂಡ್ ಫ್ಯಾನ್ ಕಂಪನಿಯವರ ದೊಡ್ಡ ಗಾತ್ರದ ವಾಹನ ಸಂಚಾರ ಮಾಡೋದ್ರಿಂದ ಗ್ರಾಮ ಸೇರಿ ಸುತ್ತಮುತ್ತಲಿನ ರಸ್ತೆ ಚಿಂತಾಜನಕವಾಗಿವೆ. ವಿಂಡ್ ಫ್ಯಾನ್ ಕಂಪನಿಯ ಸಿಆರ್ಎಫ್ ಅನುದಾನದಲ್ಲಿ ನಮ್ಮ ಗ್ರಾಮವನ್ನ ಅಭಿವೃದ್ಧಿ ಪಡಿಸಿ ಎಂದು ಗ್ರಾಮಸ್ಥರು ಗ್ರಾಮದ ಒಳಗಡೆ ಸಮಸ್ಯೆಗಳ ಪಟ್ಟಿ ಮಾಡಲು ಪಿಡಿಒ ಮತ್ತು ಜನಪ್ರತಿನಿಧಿಗಳನ್ನ ಕರೆದುಕೊಂಡು ಎಲ್ಲಾ ವಾರ್ಡ್ಗಳನ್ನ ಸುತ್ತಿದ ಗ್ರಾಮಸ್ಥರು ಪಿಡಿಒ ಮತ್ತು ಜನಪ್ರತಿನಿಧಿಗಳು. ಜಕ್ಕಲಿ ಗ್ರಾಮದಲ್ಲಿ ಸಮಸ್ಯೆಗಳ ಸುರಿಮಳೆ. ವಿಂಡ್ ಫ್ಯಾನ್ ಕಂಪನಿಯ ಸಿಆರ್ಎಫ್ ಅನುದಾನದಲ್ಲಿ ಅಭಿವೃದ್ಧಿ ಪಡಿಸಿ ಅಂತ ಪಟ್ಟು ಹಿಡಿದ ಗ್ರಾಮಸ್ಥರು. ಭಾಗ ಎರಡು, ಅಭಿವೃದ್ಧಿ ಬಲಿಷ್ಠರ ಮನೆ, ಗ್ರಾಮದ ಅಭಿವೃದ್ಧಿ ಸಂಕಷ್ಟದಲ್ಲಿ. ಇನ್ನೇನು ಕೆಲವೇ ಗಂಟೆಗಳಲ್ಲಿ ನಿಮ್ಮ ಮುಂದೆ ತರಲಿದೆ ವೀಕ್ಷಕರೇ, ಕಾಯ್ದು ನೋಡಿ. ರಾಷ್ಟ್ರಕ್ರಾಂತಿ ನ್ಯೂಸ್, ನಾವು ನಿಮ್ಮೊಂದಿಗೆ. ವರದಿ ಸಂಪಾದಕರು ಅಂದಪ್ಪ ಮಾದರ್, ರಾಷ್ಟ್ರಕ್ರಾಂತಿ ನ್ಯೂಸ್, ರೋಣ.
ಈ ಕಡೆ ಸಮಾಧಾನದಿಂದ ಕೇಳಿದ್ರೆ ಅರ್ಥ ಆಗುತ್ತಾ ವಿಷಯ.
ಮುಂದೆ ಬರ್ರಿ ಮೇಡಮ್. ಮುಂದೆ ಬರ್ರಿ.
ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆಯಡಿಯಲ್ಲಿ ನೂರು ದಿನ ಕೆಲಸ ಕೊಡುವ ಕುರಿತು ಅಂತ ನಮ್ಮ ಜಕ್ಲಿ ಗ್ರಾಮದ ಏನು ಪ್ರಜೆಗಳು, ಸಾರ್ವಜನಿಕರು ಏನಿದಾರಲ್ಲ, ಬೇಸಿಗೆ ಸಮಯದಲ್ಲಿ ರೈತರಿಗೆ ಅನಾನುಕೂಲ ಆಗಬಾರ್ದು, ನಮ್ಮ ಉಪಜೀವನ ನಡಿಬೇಕು ಅಂತ ತಿಳ್ಕೊಂಡು ಕೇಂದ್ರ ಸರ್ಕಾರದವರು ಉದ್ಯೋಗ ಖಾತ್ರಿ ಯೋಜನೆಯನ್ನು ಜಾರಿಗೆ ತಂದಿದ್ರು ಎರಡ್ ಸಾವಿರದ ಐದರಲ್ಲಿ. ಆದರೆ ಗ್ರಾಮೀಣ ಪ್ರದೇಶದವರಿಗೆ ಮಾತ್ರ ಮೀಸಲಾಗಿರುವಂತಹ ಈ ಒಂದು ಕಾರ್ಯಕ್ರಮ, ಈ ಒಂದು ಯೋಜನೆ ಸರಾಗವಾಗಿ ನಡ್ಕೊಂಡು ಬಂದಂತಹ ಒಂದು ನಿದರ್ಶನ ಒಂದು ಐದರಿಂದ ಆರು ವರ್ಷ ಚೆನ್ನಾಗಿ ನಡೀತು. ಆದರೆ ಈ ವರ್ಷ ಏನಾಗಿದೆ, ಕೆಲವೊಂದಿಷ್ಟು ಏನೋ ಅಲ್ಲೇ ಇಲ್ಲೇ ಸ್ವಲ್ಪ ಅನಾನುಕೂಲತೆಯಿಂದ ಕೆಲವು ಮಂದಿ ಬರ್ಲಿಕ್ಕೆ ಆಗಲಿಲ್ಲ, ಕೆಲವು ಮಂದಿ ಮುದುಕರಿದ್ರು, ಅವರಿಗೂ ಬರೋಕ್ಕಾಗಲಿಲ್ಲ. ಹೀಗಾಗಿ ಏನೋ ಒಂದು ರೀತಿಯಿಂದ ಅವರು ಮಾನವೀಯತೆ ದೃಷ್ಟಿಯಿಂದ ಮಾಡಿದರು. ಆದರೆ ಈ ಒಂದು ವಾರದಲ್ಲಿ ಈಗ ನಮಗೆ ಈ ಅರ್ಜಿ ಪ್ರಕಾರ ಒಂದು ನೂರು ದಿನ ಕೆಲಸ ಕೊಡುವಂತಹ ಕೆಲಸ ನಮ್ಮ ಗ್ರಾಮ ಪಂಚಾಯತಿಯವರು ಮಾಡಬೇಕು. ಆದರೆ ಇದುವರೆಗೂ ಮಾಡಿಲ್ಲ. ಆದರೆ ಎಷ್ಟು ಕಳೆದ ಒಂದು ನಾಲ್ಕೈದು ವರ್ಷ ಆದರೂ ಕೂಡ ಕೇವಲ ಹದಿನೈದು ದಿವಸ ಅಥವಾ ಎರಡು ವಾರ ಕೊಟ್ಟಿದ್ದಷ್ಟೇ ನಿದರ್ಶನ ಇದೆ. ಎಂದಿಗೂ ನೂರು ದಿನ ಕೊಟ್ಟಿಲ್ಲ. ಆದರೆ ಈ ನೂರು ದಿನ ಕೊಡಬೇಕಂತ ತಿಳ್ಕೊಂಡು ಜಕ್ಕಲಿಯ ಒಂದು ಸಾರ್ವಜನಿಕರು ಒಂದು ಪತ್ರ ಬರೆದಿದ್ರೆ ಆ ಪ್ರಕಾರ ನಾನು ಓದ್ತೀನಿ. ಈ ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆಯಡಿಯಲ್ಲಿ ನೂರು ದಿನದ ಕೆಲಸ ಕೊಡುವ ಕುರಿತು ಜಕ್ಲಿ ಗ್ರಾಮದ ಎಲ್ಲ ಜನರು ಕೂಡಿಕೊಂಡು ಈ ಒಂದು ಅರ್ಜಿಯನ್ನು ಸಲ್ಲಿಸಿದ್ದಾರೆ. ಹಾಗೂ ಕೊಡದೇ ಇದ್ದಲ್ಲಿ ಈ ಒಂದು ಅರ್ಜಿ ಅರ್ಜಿಗೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಹಾಗೂ ಪಿ ಡಿ ಒ ಅಧಿಕಾರಿಗಳು ಹೊಣೆಗಾರರು. ಕಡ್ಡಾಯವಾಗಿ ನೂರು ದಿನಗಳ ಕೆಲಸವನ್ನು ಕೊಡಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ಳುತ್ತೇವೆ. ಧನ್ಯವಾದಗಳು ಎಂದಿಗಂತ ಜಕ್ಕಲಿಯ ಒಂದು ಸಾರ್ವಜನಿಕರ ಈ ಒಂದು ಅರ್ಜಿಯನ್ನು ಎಲ್ಲರೂ ಸಾರ್ವಜನಿಕರು ಅರ್ಜಿಗೆ ಒಂದು ಸೈನ್ ಮಾಡಿ ಕೊಟ್ಟಿದ್ದು ಈಗಿರ್ತದೆ. ನಾನು ಈ ಜಕ್ಲಿ ಸಾರ್ವಜನಿಕರ ಪರವಾಗಿ ನಾವು ಗ್ರಾಮ ಪಂಚಾಯತಿ ಅಧ್ಯಕ್ಷರಿಗೆ ಮತ್ತು ಪಿ ಡಿ ಅವರಿಗೆ ಈ ಒಂದು ಅರ್ಜಿಯನ್ನು ಕೊಡ್ತೇನೆ.
ಬೇಕೇ ಬೇಕು, ಬೇಕೇ ಬೇಕು. ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಒಂದು ನೂರು ದಿನ ಕೆಲಸಕ್ಕೆ ಬೇಕೇ ಬೇಕು, ಒಂದು ನೂರು ದಿನ ಕೆಲಸ ಬೇಕೇ ಬೇಕು.
ಬಂದ್ರಿ ಸರ್. ಈಗ
ಇದ್ರ ವಿಷಯವಾಗಿ ನೀವೇನ್ರ ಮಾತಾಡ್ತೀರಿ?
ಮನಿ ಮನಿ ವಿಚಾರವಾಗಿ ತಾವೊಂದು ಎರಡು ಮಾತು ಹೇಳಿ ಕೇಳ್ರಿ ಅವ್ರಿಗೆ.
ನಮಗ ಓಪನ್ ಸ್ವಲ್ಪ ಮಾತಾಡಿ ನಿಮ್ಮ ಅಭಿಪ್ರಾಯ. ಮತ್ತು
ನಾವು ಆಲ್ರೆಡಿ ಈಗ ನಾವು ಒಂದು ಸಲ ಏಳು ದಿನ ಕೆಲಸನ ನಾವು ಎನ್ ಎಮ್ ಆರ್ ಜನ್ರೇಟ್ ಮಾಡಿ ಎಲ್ಲರಿಗೂ ಕೊಟ್ಟಿದ್ದೀವಿ ರೀ. ಮೇಟ್ ವೈಸ್ ನಾವು ಅದನ್ನು ಎಲ್ಲರಿಗೂ ಎನ್ ಎಮ್ ಆರ್ ಹಾಕಿ ಕೊಟ್ಟಿದ್ವಿ. ಆದ್ರೆ ಅದು ಎನ್ ಎಮ್ ಎಮ್ ಎಸ್ ಈ ಸಲ ಏನಾಗೈತೆ ಅಂದ್ರೆ ಭಾಳ ಸ್ಟೇಟ್ ಲೆವೆಲ್ನಾಗ ಭಾಳ ಸ್ಟ್ರಿಕ್ಟ್ ಆಗಿರೋದ್ರಿಂದ ಎನ್ ಎಮ್ ಎಮ್ ಎಸ್ನಾಗ ಎನ್ ಎಮ್ ಆರ್ನಾಗ ಯಾರು ಇರ್ತಾರೋ ಅವರು ಎನ್ ಎಮ್ ಎಮ್ ಎಸ್ನಾಗೂ ಫೋಟೋದಾಗೂ ಇರಬೇಕು. ಆಮೇಲೆ ಲೇಡೀಸ್ ಇದ್ರೆ ಲೇಡೀಸೇ ಇರಬೇಕು, ಜೆಂಟ್ಸ್ ಇದ್ರೆ ಜೆಂಟ್ಸೇ ಇರಬೇಕು. ಆಮೇಲೆ ಹತ್ತು ಜನಕ್ಕೆ ಅಟೆಂಡೆನ್ಸ್ ಹಾಕಿ ಇಬ್ಬರು ಮೂರು ಜನಕ್ಕೆ ಅಲ್ಲೇ ಅವಕಾಶ ಇಲ್ಲ.
ಅದಕ್ಕೆ ಏನಾಗೈತೆ ಅಂತಂದ್ರೆ ಈ ಸಲ ನಾವು ಮೇಟ್ಸ್ಗೂ ಕೊಟ್ಟರು ಸಹಿತ ಮೇಟ್ಸು ದುರುಪಯೋಗ ಪಡಿಸ್ಕೊಂಡಾರ್ರಿ. ಅವ್ರ ಕಡೆಯಿಂದ ನಾವು ಅರ್ಜಿನೂ ತೊಗೊಂಡಿದ್ವಿ, ಲೆಟ್ರು ತೊಗೊಂಡಿದ್ವಿ. ಈ ಥರ ಏನಾರ ಸಮಸ್ಯೆ ಆತಂದ್ರೆ ನಾವು ಹೊಣೆಗಾರ ಅಂತೇಳಿ ಅರ್ಜಿ ತೊಗೊಂಡಿದ್ವಿ. ಆದರೂ ಸಹಿತ ಒಂದು ದಿನ ತಪ್ಪು ಮಾಡ್ಯಾರ ಅಂತಂದ್ರೆ ನಾವು ಬಿಟ್ಟಿದ್ವಿ. ಅವ್ರಿಗೂ ಅವತ್ತಿನ ಮೀಟಿಂಗ್ ಕರೆದು ಹೇಳಿದ್ವಿ, ಮೇಟ್ಸ್ ಎಲ್ಲ ತಪ್ಪು ಮಾಡಕ್ಕೆ ಹೋಗ್ಬೇಡ್ರಿ, ಹಿಂಗದು ಸಮಸ್ಯೆ ಅದಾವ ಅಂತಂದ್ರು ಸಹಿತ ಉಳಿದ ಆರು ದಿವ್ಸನೂ ಸಹಿತ ಅವರು ಸರಿಯಾಗಿ ಮಾಡಲಿಲ್ಲ. ಮತ್ತೆ ಹೊಳ್ಳಿ ಮಿಸ್ ಮ್ಯಾಚ್ ಫೋಟೋ ಮಿಸ್ ಮ್ಯಾಚ್ ಮಾಡಿದ್ರು. ಒಂದೇ ಎನ್ ಎಮ್ ಆರ್ನಾಗ ಇದ್ದವ್ರನ್ನ ಹತ್ತು ಜ ಹತ್ತು ಎನ್ ಎಮ್ ಆರ್ಗೆ ಜಿ ಪಿ ಎಸ್ ಮಾಡಿದರು. ಅದು ನಮ್ಗೆ ಈಗ ಸಮಸ್ಯೆನೂ ಆಗಿತ್ತು. ಅದಕ್ಕೆ ನಾವು ಮೇಲಾಧಿಕಾರಿಗಳು ಕೂಡ ಮಾತಾಡಿ ಅದನ್ನು ನಾವು ಪೇಮೆಂಟ್ ಮಾಡ್ತೀವಿ ಅಂತ ಹೇಳಿವಿ. ಅದಕ್ಕೆ ನಾವು ಈಗೇನು ಮಾಡಾಕತ್ತೀವಿ, ಈಗ ಮೇಟ್ಸ್ಗೆ ನಾವು ಮೇಟ್ಸನ್ನ ಸರಿಯಾಗಿ ಕೆಲಸ ಮಾಡಾಕತ್ತಿಲ್ಲ ಅಂತೇಳಿ ಮೇಟ್ಸ್ಗೆಲ್ಲ ನಾವು ಬೇಡ, ಸಾರ್ವಜನಿಕರಿಂದ ನೇರವಾಗಿ ಅರ್ಜಿ ತೊಗೊಂಡು ನಾವು ಕೆಲಸ ಕೊಡಾಕತ್ತೀವಿ ರೀ. ಅದಕ್ಕೆ ನಾವು ಕೆಲಸ ಕೊಡ್ಬೇಕು ಕೊಡಬಾರ್ದಂತ ನಮ್ಮ ಉದ್ದೇಶ ಇಲ್ಲ. ಡ ದುಡಿಯೋರಿಗೆ ಕಡೆಯೋ ಅದೇನು ಕರೆಕ್ಟಾಗಿ ಕೆಲಸ ಮಾಡೋರಿಗೆ ಮುಟ್ಲಿ ಅನ್ನೋದು ಅಷ್ಟೇ ರೀ. ಮನ್ಯಾಗ ಕುತ್ಕೊಂಡು ಬೆಂಗಳೂರಾಗ ಅಲ್ಲೆಲ್ಲೋ ಬೆಂಗಳೂರಾಗ ಇದ್ದವರು ಅಲ್ಲಿದ್ದವ್ರಿಗೆ ಎಲ್ಲನೂ ನಾವು ಜಿ ಪಿ ಎಸ್ ಮಾಡಿ ಪೇಮೆಂಟ್ ಮಾಡ್ಯಾರ ಅನ್ನೋ ಸುದ್ದಿ ಬಂದಿದ್ದಕ್ಕೆ ನಾವು ಅದನ್ನೆಲ್ಲ ಸ್ಟಾಪ್ ಮಾಡೀವಿ.
ರೊಕ್ಕ ಬರ್ಲಿ ಬಿಡ್ಲಿ, ಕೆಲಸ ಕೊಡ್ರಿ ಮೊದ್ಲಾಗ.
ಈಗ ನಾವು ಸಾರ್ವಜನಿಕರು ಡೈರೆಕ್ಟ್ ಯಾರು ಬಂದು ಕೊಡ್ತಾರೆ ಅವತ್ತು ನಾವು ನಮ್ಮ ಸ್ಟಾಫಿಂದನ ಜಿ ಪಿ ಎಸ್ ಮಾಡಿ ಅವ್ನು ಪೇಮೆಂಟ್ ಮಾಡ್ತೀವಿ. ಅದ್ರ ಸಂಬಂಧ ಇವತ್ತು ನಾವು ಅರ್ಜಿ ತೊಗೊಳಕತ್ತೀವಿ. ಮೂರು ದಿವಸ ಅರ್ಜಿ ತೊಗೊಂಡು ಮುಂದೆ ನಾವು ಎನ್ ಎಮ್ ಆರ್ ಹಾಕಿ ಒಂದು ಡಂಗ್ರ ಹೊಡಿಸಿ ಸ್ಟಾರ್ಟ್ ಮಾಡ್ತೀವಿ ರೀ. ಈ ವಾರದಾಗ ಸ್ಟಾರ್ಟ್ ಮಾಡ್ತೀವಿ.
ತಾವು ಆಡಳಿತಕ್ಕೆ ಬಂದು ಈಗ ಪಂಚಾಯತಿಗೆ ಎಷ್ಟು ವರ್ಷ ಆಯ್ತು ಸರ್?
ಈಗ ನಾವು ಆಡಳಿತಕ್ಕೆ ಬಂದ್ರೆ ಈಗ ಏಳು ವರ್ಷ ಏಳನೇ ವರ್ಷ ರೀ ಇದು ನಮ್ಮ ಪಂಚಾಯತಿಗೆ.
ಏಳು ವರ್ಷದೊಳಗೆ ನೀವು ನೂರು ದಿನ ಕಂಪ್ಲೀಟ್ ಆಗಿ ಕೆಲಸ ಕೊಟ್ಟಿದ್ದು ಏನಾದರೂ ಒಂದು ಉದಾಹರಣೆ ಅದಾವನ್ರಿ?
ಅದು ಸಾರ್ವಜನಿಕರ ಅದು ಬೇಡಿಕೆ ಡಿಮ್ಯಾಂಡ್ ಬೇಸ್ಡ್ ಇದು ಇರ್ತೈತೆ ರೀ. ಅದು ನಾವು ಉದ್ಯೋಗ ಖಾತ್ರಿ ಅಂತಂದ್ರೆ
ಅಲ್ಲ, ನಾ ಏಳು ವರ್ಷದೊಳಗೆ ನೀವು ನೂರು ದಿನ ಕೊಟ್ಟಿದ್ದು ಏನಾದರೂ ಒಂದು ಉದಾಹರಣೆ ಐತಾ ಅಂತ.
ಅದೇ ಅದೇ ರೀ. ಅವ್ರು ನಾ ಏನು ಇವ್ರು ನೂರು ದಿನ ಅಂತಂದ್ರೆ ಒಂದು ಕುಟುಂಬಕ್ಕೆ ನೂರು ದಿನ ಇರುತ್ತೆ ರೀ. ಅದು
ಅಲ್ಲ, ಒಂದು ಜಾಬ್ ಕಾರ್ಡಿಗೆ ನೂರು ಐತೆ ಬಿಡ್ರಿ,
ಒಂದು ಜಾಬ್ ಕಾರ್ಡ್ ಹಾಂ ಒಂದು ಜಾಬ್ ಕಾರ್ಡಿಗೆ ನೂರು ದಿನ ಇರ್ತದೆ.
ನೂರು ನೂರು ದಿನ ಆಗಿದ್ದು ಎಂಟು ಎಂಟು
ನೂರು ದಿನ ಆಗ್ಯದ
ನೂರು ದಿನ ಆಗಿಲ್ಲ ಬಿಡ್ರಿ, ನಮ್ಮೂರಾಗ ಆಗಿಲ್ಲ ಬಿಡ್ರಿ.
ಎಂಟು ಕುಟುಂಬ ಎಂಟು ಕುಟುಂಬಗಳು ನೂರು ದಿನ ಮಾಡ್ಯಾವ್ರಿ.
ನೂರು ದಿನ ಮಾಡ್ಯಾರ್ರಿ.
ಎಂಟು ಕುಟುಂಬಗಳು ಮಾಡ್ಯಾವು. ಆಮೇಲೆ ಅದ್ರ ಅದನ್ನ ನಾವೇನು ಮಾಡ್ಬೇಕು, ಈ ಸ ಪ್ರತಿ ಸಲನೂ ನಾವು ಅವ್ರ ಬೇಡಿಕೆ ಆಧಾರಿತ ಆಗಿರೋದ್ರಿಂದ ಅವ್ರ ಅರ್ಜಿ ಕೊಟ್ಟರೆ ನಾವು ಕೆಲಸ ಕೊಡ್ಬೇಕಂತ ಇರ್ತೈತಿ. ಅವ್ರ ಅರ್ಜಿ ಕೊಡ್ಲಿ ಪಂಚಾಯತಿಗೆ, ನಾವು
ಅಲ್ಲ, ಎಂಟು ಕುಟುಂಬ ಇದ್ದವ್ರಿಗೆ ನೂರು ದಿನ ಕಂಪ್ಲೀಟ್ ಆಗೈತೆ ರೀ, ಇನ್ನುಳಿದ ಕುಟುಂಬಕ್ಕೆ ಕೊಡದೇ ಇರೋದು ಕಾರಣ ಏನು ರೀ?
ಅವ್ರ ಅರ್ಜಿ ಕೊಟ್ಟಿಲ್ರಿ ಪಂಚಾಯತಿಗೆ.
ಅವರೇ ಕೊಡ್ಬೇಕಾಗಿತ್ತೇನ್ರಿ?
ಸರ ಸರ ಅರ್ಜಿ ಕೊಟ್ಟಿಲ್ಲ ಅನ್ನೋದು ಮಾತು ಅಂತ ತಕೋರಿ.
ಅಲ್ಲ, ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಸರ್.
ಯಾಕಂದ್ರ
ನಾ ಹೋದ ವರ್ಷ
ಹಂಗಂದ್ರ ಒಂದು ಒಂದು ಜಾಬ್ ಕಾರ್ಡ್ನಾಗ ಎಂಟು ಕುಟುಂಬ ಇರ್ತಾವಲ್ಲ, ಅವ್ರು ನೂರು ಆಗಿರ್ತಾವ ಅಂತ. ಸರಿ, ಓಕೆ, ಈಗ ಆಗೈತಿ. ಸರಿ ಸರಿ ಅಣ್ಣ, ಈಗ ಈಗ ಆಗಿದ್ದಾಗಿ ಹೋಗೈತಿ, ಇನ್ನು ಮ್ಯಾಲ್ಯಾರ ಹೇಳ್ರಿ.
ಬರೇ ಅಂಡಪ್ಪರ ಹೋಸಲ ಹೋಸಲ ನಾನು ಒಳ್ಳೆ ನೆಕ್ಸ್ಟ್ ಹದಿನಾಲ್ಕು ಕೆಲಸ ಕೊಡಂತ ಸಿಕ್ಸ್ ನಂಬರ್ ಫಾರ್ಮ್ ತುಂಬಿ ಕೊಟ್ಟಿದ್ವಿ.
ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ.
ಯಾರು ಹನುಮಂತ ಅವರು ನಾವು ಕೂಡಿ ಒಳ್ಳೆ ಅದಕ್ಕೆ ರಿಟರ್ನ್ ನಮಗೆ ಒಂದು ರಿಸೀಟ್ ಕೊಟ್ಟಿಲ್ಲ, ಒಂದು ಇದನ್ನು ಕೊಟ್ಟಿಲ್ಲ, ಒಳ್ಳೆ ಕೆಲಸ ಕೊಟ್ಟಿಲ್ಲ ಇವರು.
ನಾನು ಕೊಟ್ಟೇನೆ, ನಾನು ಕೊಟ್ಟೆ, ನಾನು ಕೊಟ್ಟೆ.
ಇವರು ಇವ್ರ ಬೇಜವಾಬ್ದಾರಿ ಕೆಲಸ
ಅಲ್ರಿ, ನೀವು ಅರ್ಜಿ ಕೊಟ್ಟಿಲ್ಲಲ್ಲ,
ಈಗ ಅವ್ರು ಏನು ಹೇಳಾಕತ್ತಾರ ಗೊತ್ತನ್ರಿ? ಮೇಟ್ಗಳು ಈ ಕೆಲಸದ ವಿಚಾರವಾಗಿ ದುರುಪಯೋಗ ಮಾಡ್ಕೊಳ್ಳಿಕತ್ತಾರ, ಹಾಗಾಗಿ ನಾವು ಅದನ್ನ ವಿಳಂಬ ಮಾಡೀವ್ರಿ, ಕೊಡ್ಲಿಕ್ಕೆ ಒಂದು ಸ್ವಲ್ಪ ಈಗ ತಡೆ ಹಿಡ್ದೀವಿ ಅಂತ ಹೇಳಕತ್ತಾರ್ರಿ.
ಅಲ್ರಿ ಹಿಂದ್ಗೋರ್ಷ.
ಮತ್ತೆ ನೀವು ಅದು ದುರುಪಯೋಗ ಮಾಡ್ಕೊಂಡಿರೋದು ಈಗ ಜಿ ಪಿ ಎಸ್
ಈ ಮೇಟ್ಸ್ಗಳಿದ್ರೆ ಈ ವಿಚಾರವಾಗಿ ದುರುಪಯೋಗ ಮಾಡ್ಕೊಂಡ್ರೆ ಅದು ನಾವು ಸಹ ಒಪ್ಕೊಂತೀವಿ. ಈಗ ಮೇಟ್ಸ ಬೇಡ, ಅವರ ಆಡಳಿತ ಅಧಿಕಾರಿಗಳದಾರ, ಅವರ ಮಾಡ್ತೀನಿ ಅಂತ ಹೇಳ್ತಾರೆ, ಅವರೇ ಮಾಡ್ಲಿ. ಈಗ ನಮ್ಗೆ ಒಂದು ನೂರು ದಿನಗಳ ಕಾಲ ಅದು ಮಳೆ ಬರಲಿ ಬಿಸಿಲು ಬರಲಿ ಏನಾದ್ರೂ ಅದು ಚಿಂತೆ ಇಲ್ಲ, ನಮ್ಮ ನೂರು ದಿನ ಗ್ರಾಮ ಪಂಚಾಯತ್ಲಿಂದ ಕೆಲಸ ಕೊಟ್ಬಿಡ್ರಿ.
ಮಾಡ್ತೀವಿ ನಾವು.
ಯಾವ ಮೇಟ್ಸ್ ಬೇಡ, ಏನು ಬೇಡ, ನಮಗೆ ನೂರು ದಿನ ಬದು ನಿರ್ಮಾಣ ಅಲ್ಲಿ ಹಳ್ಳ ಹೂಳೆತ್ತೋದಾಗ್ಲಿ, ಬೇರೆ ಬೇರೆ ಕೆಲಸಗಳು ಬೇಕಾದಷ್ಟು ಹಾಗಾಗಿ ಒಂದು ನೂರು ದಿನಗಳ ಕಾಲ ನೀವು ಕೆಲಸವನ್ನು ಕೊಟ್ಬಿಡ್ರಿ.
ಬರೇ ಬದು ನಿರ್ಮಾಣ ಅಂತ ಅಲ್ರಿ, ಬೇರೆ ಬೇರೆ ಬೇಕಾದಷ್ಟು ಇದಾವೆ.
ಇದ್ರ ಬಗ್ಗೆ ನಾವು ಸಾರ್ವಜನಿಕ ಎಲ್ಲರೂ ಸೇರಿ ನಿಮ್ಗೊಂದು ಧನ್ಯವಾದಗಳನ್ನು ತಿಳಿಸ್ತೇವೆ. ನೂರು ದಿನ ಕೆಲಸ ಕೊಡ್ರಿ.
ಕೊಡ್ತೀವಿ.
ಅಧ್ಯಕ್ಷರೇ ಅಧ್ಯಕ್ಷರು ಒಂದೆರಡು ಮಾತು ಮಾತಾಡ್ಲಿಕ್ಕೆ ಹೇಳ್ರಿ.
ನೀರಿಂದ ಏನೋ ಅರವತ್ತು ರೂಪಾಯಿ
ಜಗಳ ಮಾಡ್ಬೇಡ್ರಿ, ನೂರ್ ದಿನ ಕೆಲಸ ಕೊಡ್ತೀವಿ. ಹೋಗಿ ಫೋಟೋಕ್ ನಿಂತು ಮನಿಗ್ ಬರುವಂತ ಕೆಲಸ ಯಾರು ಮಾಡ್ಬೇಡ್ರಿ. ನಿಕ್ಕೆ ಎರಡ್ ತಾಸ್ ಮೂರ್ ತಾಸರ ಇರ್ಬೇಕ ನಿಮ್ ಜಗಳ.
ಈ ವರ್ಷ ಕೊಟ್ಟಾಗೈತಿ ಬಿಡು, ಹೋದ ವರ್ಷ ಯಾಕೆ ಈ ವರ್ಷ ಈಗ ಆಡಳಿತಕ್ಕೆ ಈ ವರ್ಷ ಬಂದಿಲ್ಲ ನೀವು.
ಅಲ್ಲ, ಮನಿಗ್ ಬಂದ್ರ ಈಗ ಫೋಟೋ ಒಳ್ಳೆ ಒಳ್ಳೆ
ಅದೇ ಈ ವರ್ಷ ಫೋಟೋ ರೊಕ್ಕನ ಕೊಡ್ಬಾರ್ದು.
ಗುರುವಾರ ಎನ್ ಎಮ್ ಆರ್ ಜನರೇಟ್ ಮಾಡ್ತೀವಿ, ಶುಕ್ರವಾರ ಅಥವಾ ಶನಿವಾರ ಕೊಡ್ತೀವಿ.
ಶುಕ್ರವಾರ ಅಥವಾ ಶನಿವಾರ. ಒಂದು ವಿಚಾರ, ಒಂದು ಕೆಲಸ ಮಾಡ್ರಿ, ಹಲವಾರು ಹೊಲದ ದಾರಿ ಒಳಗ ಕಂಟಿ ಬೆಳೆದವ್ರಿ, ಮಳೆ ಆಗ್ಲಿ ಆಗದೆ ಇರ್ಲಿ, ಅಟ್ಲೀಸ್ಟ್ ಆ ದಾರಿ ಯಾರೋ ಸ್ವಚ್ಛತೆ ಮಾಡಿಸುವಂತ ಕೆಲಸ ಮಾಡಿಸ್ರಿ.
ಈಗ ನಮ್ಮ ಪಾಲ್ಕಿ ಓಣ್ಯಾಗ ಹೋಗುದ್ರಿ, ಪಂಚಾಯತಿ ಸಿಬ್ಬಂದಿ ಆತು, ಅಧ್ಯಕ್ಷರ ಆತು, ಯಾರು ನಮ್ಮ ಏರಿಯಾದಾಗ ಬಂದು ಆ ಏರಿಯಾನ ನೋಡ್ಬೇಕು. ಈಗ ಯಾವ ರೀತಿ ಅಭಿವೃದ್ಧಿ ಆಗೈತೆ ಅನ್ನೋದು ನೋಡ್ಬೇಕಲ್ಲಿ. ಈಗ ಈಗ ಹೋಗ್ಬೇಕು ನೋಡ್ರಿ.
ಅಲ್ಲ, ಅವರು ವ್ಯವಸ್ಥೆ ಸರಿ ಇಲ್ಲ, ಆಡಳಿತ ವ್ಯವಸ್ಥೆ ಸರಿ ಇಲ್ಲ ಅಂತ ಇವ್ರು ಒಪ್ಕೊಂಡ್ರು. ಮತ್ತೆ ಹೋಗಿ ನೋಡುದೇನೈತಿ, ಇವ್ರ ಒಪ್ಕೊಂಡಾರ ಆಡಳಿತ ವ್ಯವಸ್ಥೆ ಸರಿ ಇಲ್ರಿ, ಅಭಿವೃದ್ಧಿ ಆಗಿಲ್ಲ ಅಂತ ಹೇಳ್ಬಿಟ್ರು.
ಪಗಾರ ಮಾಡಂಗಿಲ್ಲ.
ಅಧ್ಯಕ್ಷರ, ಈಗ ಏಳು ದಿನದ ಕೆಲಸ ಮಾಡ್ಸಿರಲ್ಲ, ಪೇಮೆಂಟ್ ಹಾಕ್ಯಾರನ್ರಿ ಆಗ್ಲೇ ಸರ?
ನೋಟಿಸ್ ಏನಂತ ಕೊಟ್ರಿ? ಬೈಪಾಸ್ ಮಾಡ್ಕೊಂಡು ಆಗ ಹಾಲಾಗಲೇ ನಮ್ಗೆ ನೀರಿಂದ ಆ, ಏನ್ ತಾವು ಹಾಕೊಂಡು ಕೆಲಸ ತಾವು ನಿರ್ಮಾಣ ಮಾಡ್ಕೊಂಡ್ಬಿಡ್ತಾರ. ಈಗ ಸಾರ್ವಜನಿಕರಿಗೆ ಎಷ್ಟು ತೊಂದರೆ ಆಗುತ್ತೆ ಅದು? ಬೈಪಾಸ್ ಯಾವಾಗ ಮಾಡ್ಕೊಂತಾರೆ? ಎಲ್ಲ ಮುಗಿದ್ಮೇಲೆನಾ? ಈಗ ಸಿ ಆರ್ ಎಫ್ ಪ್ರಕಾರ ನೀವೇನ್ ಮಾಡ್ತೀವಿ ಅಂತಂದ್ರಲ್ಲ, ಏನ್ ಕೆಲಸ ಮಾಡಿದ್ರ ನಮ್ಮ ಊರಲ್ಲಿ? ಅದು ಏನ್ ಕೆಲಸ ಮಾಡಿದ್ರ ಹೇಳ್ರಿ. ಅದು ಏನ್ ಹೇಳಿ ನೀವು ನಮ್ಗೆ ಡಿಮ್ಯಾಂಡ್ ಏನ್ ಇಟ್ರಿ? ನೀವು ಕ್ರಿಯಾಯೋಜನೆ ಏನ್ ತಗೊಂಡ್ರಿ? ಅವ್ರಿಗೆ ಏನ್ ಡಿಮಾಂಡ್ ಇಟ್ರಿ ನೀವು? ಈ ಕೆಲಸ ಆಗ್ಬೇಕು ನಮ್ ಗ್ರಾಮ. ಈ ಕಂಪ್ನಿ
ಏ, ಒಂದು ಕ್ರಿಯಾಯೋಜನೆ ಮಾಡಿ ಲಿಸ್ಟ್ ಕೊಡನ್ರಿ ಅವ್ರನ್ನ.
ಏನ್ ಕೆಲಸ ಕೊಡ್ತೀರಿ ನಮ್ಗೆ ಅದು ಬೇಕು. ಅಲ್ರಿ, ಎಲ್ಲ ಮುಗಿಸ್ಕೊಂಡು ಹೋಗ್ತಾರೆ. ನಮಗೇನು ಆ ಅಭಿವೃದ್ಧಿ ಅಟ್ಲೀಸ್ಟ್ ಕಾರ್ಪೊರೇಟ್ ಕಂಪನಿ ಅದಾವು. ಆ ಕಾರ್ಪೊರೇಟ್ ಕಂಪನಿಯಿಂದ ಸೋಷಿಯಲ್ ಒಂದು ಫಂಡ್ ಯೂಸ್ ಮಾಡ್ಕೋಬೇಕಲ್ಲ.
ಸೋಷಿಯಲ್ ಫಂಡ್ಗಿಂತ ಪರ್ಸನಲ್ ಫಂಡ್ ಜಾಸ್ತಿ ಐತ್ರಿ ಅದ್ರಾಗ.
ಲಿಸ್ಟ್ ಮಾಡಿ ಅದನ್ನ ಕೊಡ್ರಿ, ಗಮನಕ್ಕೆ ತರ್ರಿ ಅದನ್ನ ಜನಕ್ಕ.
ಸಾಹೇಬ್ರ.
ಈಗ ಆ ಪ್ರಕಾರ ನಮ್ಗೆ ಏನ್ ಕೆಲಸ ಐತೆ ಅಂತ ತೋರಿಸ್ಬೇಕು ಅವ್ರು.
ಸೋಷಿಯಲ್ ಫಂಡ್ಗಿಂತ ಪರ್ಸನಲ್ ಫಂಡ್ ಜಾಸ್ತಿ ಐತ್ರಿ ಅದ್ರಾಗ.
ಯಾವಾಗ ಮೀಟಿಂಗ್ ಯಾವಾಗ?
ಮುಗಿದಿಂದ ಬಂದ್ ಭೇಟಿ
ಕೊಡ್ತೀರಾ? ಈ ವರ್ಷ ಕೊಡ್ತೀರಾ? ಕೆಲವೊಂದಿಷ್ಟು ಪ್ರಜ್ಞಾವಂತರ ಹೇಳಿಕೆ ಏನಾಗೈತೆ ಗೊತ್ತನ್ರಿ? ಈ ಆಡಳಿತ ಐತಲ್ಲ, ಜನಪ್ರತಿನಿಧಿಗಳ ಆಡಳಿತ, ಈ ವರ್ಷದ್ದು ಈ ಆಡಳಿತ ವ್ಯವಸ್ಥೆಯಿಂದ ನಮ್ಮ ಗ್ರಾಮದೊಳಗೆ ಏನೂ ಅಭಿವೃದ್ಧಿ ಇಲ್ಲ ಅಂತೇಳಿ ಅವರು ಹೇಳಲಿಕತ್ತಾರೆ. ಆಗದೆ ಇರೋದು ಅಭಿವೃದ್ಧಿ ಅಲ್ಲ, ಅಭಿವೃದ್ಧಿ ಮಾಡದೇ ಇರೋದು ಕಾರಣ ಏನು ತಮಗ್ ಗೊತ್ತಿರುತ್ತೆ. ತಾವೊಬ್ರು ಅಧ್ಯಕ್ಷರು ಅಂತಂದಾಗ ತಮಗ್ ಗೊತ್ತಿರ್ತೈತಿ.
ಎಲ್ಲಾರು ಕೂಡಿದ್ರ ಆಕೈತ್ರಿ, ಒಬ್ರ ಕೂಡಿದ್ರ ಯಾವ್ದು ಆಗಂಗಿಲ್ಲ.
ಅಂದ್ರೆ ಎಲ್ಲರೂ ಕೂಡುದಂದ್ರೆ ಯಾವ ತರ ಅಂದ್ರಿ?
ಎಲ್ಲ ಹೇಳ್- ಹೇಳಿ ಕೆಲಸ ಮಾಡಿಸ್ತೀವಿ. ಒಟ್ಟಿಂದ ಏನ್ ಸಮಸ್ಯೆ ಐತಿ ಬಗೆಹರಿಸ್ತೀವಿ.
ಇಲ್ಲ, ಈಗ ಏನ್ ಹೇಳತ್ತಾರ ಗೊತ್ತ್ರಿ? ಅಭಿವೃದ್ಧಿ ಅತ್ತ ಗಮನ ಹರಿಸೋದು ಬಿಟ್ಕಾಟ ವಿಂಡ್ ಫ್ಯಾನ್ ಕಂಪ್ನಿಗಳಲ್ಲಿ ಈಗ ಒಂದು ಅರ್ಜಿ ಬರ್ದ್ರು ಅವರು, ಅದರಲ್ಲಿ ಭಾಗಿಯಾಗಿ ಇವರು ಅದಕ್ಕೆ ಒತ್ತು ಕೊಡ್ಲಿಕ್ಕತ್ತಾರ ಅಂತೇಳಿ ಸಾರ್ವಜನಿಕರದ್ದು ಒಂದು ಆಕ್ರೋಶ ಆಗೈತಿ.
ಅದು ಅದ್ರ ಬಗ್ಗೆ ನಮ್ಗೆ
ಅದಕ್ಕೆ ಸಂಬಂಧಪಟ್ಟ ಕೆಲವೊಂದಿಷ್ಟು ದಾಖಲಾತಿನೂ ಅವ್ರ ಇದಾವ, ಅವ್ರ ಹತ್ರ ಇದಾವಂತ.
ಬಂದಾರಲ್ಲ ತಮ್ಮ. ಸರ್, ನಾವು
ಸರ್, ನೀವು ಕುಡಿಯೋದಿರೇನ್ರಿ ಮೇಡಮ್? ಸರ್, ನೀವು ಕುಡಿಯೋದಿರ? ಸರ್ಕಾರಿ ಕೆಲಸ ಬಿಟ್ಕೊಂಡು ಆ ಕೆಲಸ ಜಾಸ್ತಿ
ಅಲ್ಲ ಬಿ, ಮತ್ತ್ ನೀವೇ ನೋಟಿಸ್ ಕೊಡಕ್ ಹೋಗ್ರಿ
ಅಲ್ಲಿ ನೋಟಿಸ್ ಕೊಟ್ಟು ಹೇಳಕತ್ತಿಲ್ಲ.
ಅದಾಯ್ತು.
ಅಂತ ನೀವು ಸರ್.
ಈಗ ಒಂದು ಹೋಗ್ಲಿ, ಇನ್ನ ಮಿನಿಮಮ್ ಆರು ಏಳು ತಿಂಗಳು ಇರ್ಬೇಕು. ಅಷ್ಟ್ರೊಳಗ ನೀವು ಒಂದೊಂದೊಂದು ಒಂದು ಮೀಟಿಂಗ್ ಮಾಡ್ಬಿಟ್ಟು ಗ್ರಾಮಸ್ಥರು ಈ ತರ ನಮ್ಗೆ ಆಕ್ರೋಶ ವ್ಯಕ್ತಪಡಿಸ್ಲಿಕ್ಕತ್ತಾರ. ಹಾಗಾಗಿ ಇನ್ ಮ್ಯಾಗ ಇರುವಂತ ಆಡಳಿತದೊಳಗ ನಾವು ಗ್ರಾಮವನ್ನ ಅಭಿವೃದ್ಧಿ ಮಾಡುವಂತ
ಮಾಡ್ಸೋದು ಜವಾಬ್ದಾರಿ ನಮ್ದು.
ಅಲ್ರಿ, ಅಲ್ಲಿ ಪಾಲಿಕೆ
ಗಟಾರ ಬಳಿದು ಅಂದ್ರೆ ನಾನ ಬಳದ್ ಕೊಡ್ತೀನಿ ಆತ ಹೇಳುದಂತೂ ಮುಗಿದ್ ಬಿಟ್ಟೈತಿ ನನಗ. ದಿನ ಹೋರಪ್ಪ, ದಿನ ಒಂದ್ ವಾರ್ಡ್ ಹೋರಿ.
ಒಬ್ರು
ಅಲ್ಲ ತಮ್ಮ, ಸಿಬ್ಬಂದಿ
ಅವ್ರಿಗೆ ಒಂದು ಮ್ಯಾಪ್ ರೆಡಿ ಮಾಡ್ಬೇಕು ನೀವು. ತಡ್ರಿ, ಮ್ಯಾಪ್ ರೆಡಿ ಮಾಡ್ಬೇಕು. ಎಷ್ಟು ವಾರ್ಡ್ ಅದಾವ್ರಿ ನಮ್ಮ ಊರಾಗ?
ಬೇಕಾದಾಗ ಬರುದು.
ಐದು ವಾರ್ಡ್, ಐದು ವಾರ್ಡ್ ಲಿಸ್ಟ್.
ಕುಸ್ತಿ ಹಿಡಿತೀನಿ.
ಪಾಳೆ ಪ್ರಕಾರ ಹೋಗ್ಲಿಲ್ಲ ಅವರು. ಅವ್ರಿಗೆ ಏನಾಗ್ಬಿಡ್ತಾವ, ಗಟ್ರ ಬಳಿದ್ರ ಜೊತೆಗೆ ಇವ್ರು ಹನ್ನೆರಡು ಒಂದು ಬೇರೆ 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 ಕೆಲಸ ಹಚ್ಚೋದಕ್ಕೆ ಮಾಡಂದ್ರೆ ಅವ್ರವ್ರ ಎಷ್ಟು ಮಾಡ್ಬೇಕು ಹೇಳ್ರಿ? ಹಿಂಗಿರ್ತಾವ ವ್ಯವಸ್ಥೆ. ಹಾಗಾಗಿ ವಾರ್ಡ್ ವೈಸ್ ಒಂದು ಲಿಸ್ಟ್ ಮಾಡಿ ಈ ವಾರ್ಡಿಗೆ ಇಂಥ ದಿನ ಹೋಗ್ಬೇಕು, ಅಲ್ಲಿ ಬಂದು ಅವ್ನು ಸೈನ್ ಮಾಡ್ಬೇಕು ಅವರು. ಆ ಕೆಲಸ ಮುಗಿದಾದ ನಂತರ ಅದನ್ನೆಲ್ಲ ನಿಯಮ ಪಾಲನೆ ಮಾಡ್ಬೇಕು ನೀವು.
ನನಗ ಪ್ರಶ್ನೆ ಮಾಡ್ತಾರೆ, ಏ ಐದು ವರ್ಷ ಮತ್ತೆ
ಹೋಗಿ ಡ್ಯೂಟಿ ಮುಗಿಸ್ ಬಂದ್ರ ಒಂದ್ ಗಂಟೆಗೆ ಮುಗಿತೈತೆ, ಎರಡು ಗಂಟೆಗೆ ಬಂದ್ ಕಾಟ ಅಲ್ಲಿ ಬೋರ್ಡ್ಗೆ ಹಚ್ಚಿರ್ತಾರ, ಇವತ್ತು ಈ ವಾಡಿಗೆ ಮುಗಿದೈತೆ ಅಂದ್ರೆ ಸಾರ್ವಜನಿಕರು ಬಂದ್ ನೋಡ್ತಾರ. ಇವತ್ತು ಯಾವ ವಾಡಿಗೆ ಹೋಗಿ ಬಂದ್ರು ಅಂತ ಬಂದ್ ನೋಡ್ತಾರಲ್ಲ, ಇಲ್ಲಿ ವಾಡಿಗೆ ಹೋಗಿ ಬಂದ್ ಸಹಿ ಮಾಡ್ಯಾರ ಇವತ್ತಂತಾರ. ನೆಕ್ಸ್ಟ್ ನಮ್ದಾಯ್ತು ಪಾಳೆ ಆಯ್ತು, ಇದನ್ನ ಸ್ವಲ್ಪ ಪಾಲನೆ ಮಾಡ್ರಿ ಅಂತ.
ಎಲ್ಲ ಹೇಳ್ತಾರೆ.
ಇದನ್ನೊಂದ್ ಸ್ವಲ್ಪ ಇದ್ರ ವಿಚಾರವಾಗಿ ಇನ್ನೊಂದು ಮೀಟಿಂಗ್ ಕರೀರಿ, ಕರೆದ್ ಕಾಟ ಅದೊಂದು ಸರಿಪಡಿಸುವಂತ ಕೆಲಸ ಮಾಡ್ರಿ.
ಮೀಟಿಂಗ ಇಲ್ಲ.
ರೆಸ್ಪಾನ್ಸ್ ಮಾಡಲ್ಲ, ಬೀಡಿಯೋ ಯಾವಾಗಾರು ಮೀಟಿಂಗ್ ಕೇಳ್ರಿ.
ಯಾ ಮೆಂಬರು ಬಂದಿಲ್ಲ.
ಈಗ ಅದಾದ ನಂತರ ಸಿಕ್ಸ್
ಯಾವ್ದೇ ಟೈಮ್ ಫೋನ್ ಹಚ್ಚಲಿ ಇವ್ರು ಒಬ್ರು ಅಧಿಕಾರಿಗಳು, ಪಂಚಾಯತ್ ಅಧಿಕಾರಿ ಯಾಕೆ ಫೋನ್ ರಿಸೀವ್ ಮಾಡಲ್ಲ ಇವರು? ಉತ್ತರ ಕೊಡೋಣ.
ಹಾ, ಮೊನ್ನೆ ಹನ್ನೊಂದು ಪಂಚಾಯತ್ ಒಬ್ರು ಇಲ್ಲ.
ಈಗ ಒಂದು ವ್ಯವಸ್ಥೆ ಏನಿರುತ್ತಂತಂದ್ರ ಸಾರ್ವಜನಿಕರ ಸ್ಪಂದನೆ ಮಾಡ್ಬೇಕಾಗಿರೋದು ನಿಮ್ ಕರ್ತವ್ಯ. ಅದಾದ ನಂತರ ಆಡಳಿತ ತಡ್ರಿ.
ಬೆಳಗ್ಗೆ ಹಚ್ಚಿನಿ.
ಆಡಳಿತ ಎಲ್ಲಿ ಮಾಡ್ಬೇಕು ಅಲ್ಲೇ ಅವ್ರದ್ದು ನಿವೇಶನ, ಅಲ್ಲೇ ಅವರು ವಸ್ತಿ ಹಾಕ್ಬೇಕಂತ ಐತ್ರಿ ಸರ್ಕಾರ ನಿಯಮ. ನೀವು ಎಲ್ಲೇ ಹೋಗ್ತೀರಿ ಎಲ್ಲೇ ಬರ್ ಅಟ್ಲೀಸ್ಟ್ ಅವ್ರ ದೂರವಾಹಿನಿ ಮೂಲಕ ಒಂದ್ ಸ್ವಲ್ಪ ಏನ್ರ ಅವ್ರಿಗೆ ಸ್ಪಂದನೆ ಮಾಡುವಂತ ಕೆಲಸ ಮಾಡ್ರಿ.
ಬೆಳಗ್ಗೆ ಮಾನ್ಕೆರೆ ಮೀಟಿಂಗ್ ಮಾನ್ಯ ಮಾನ್ಕೆರೆ ಮೀಟಿಂಗ್ ಈಗ ಮನ್ಯಾಗ
ಆಯ್ತ್ ಬಿಡ್ರಿ. ಈಗ ಆಯ್ತ್ ಬಿಡ್ರಿ, ಅದು ಹೋಗ್ಲಿ. ಒಂದು ಈಗ
ಮನ್ಯಾಗ ಕೊಡ್ತಾರೆ, ಯಾವಾಗ ಕೊಡ್ತಾರೆ ಅವ್ರು?
ಕಾರ್ಮಿಕರಿಗೆ ಕೆಲಸ ಕೊಡುವಂತ ಯಾವಾಗ ಕೊಡ್ತೀರಿ ಹೇಳ್ರಿ? ನಾಳೆ ಕೊಡ್ತೀರೋ ನಾಳೆ ಕೊಡ್ತೀರೋ? ಎಕ್ಸಾಕ್ಟ್ ಇಂಥ ದಿನ ಸರ್.
ಅಲ್ರಿ, ಮಳೆ ಆಗಿ ಒಮ್ಮೆ ಬಿಡಕ್.